ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ಪ್ರಕಾರ ಅವ್ರೇನಾದ್ರೂ ಇದ್ರಲ್ಲಿ ಶಾಮೀಲಾಗಿದ್ದಾರಾ?
ಅವ್ರಿಗೆ ಯಾವ ರೈಟ್ಸ್ ಇದೆ ನನಗೆ ಇಂಗ್ಲೀಷ್ ನಲ್ಲಿ ಓದಿ ನೀನು ಆನ್ಸರ್ ಮಾಡುವಂತ ರೈಟ್ಸ್ ಅವ್ರಿಗಿಲ್ಲ, ಅವ್ರು ಹೇಳೋ ರೈಟ್ಸ್ ಇಲ್ಲ. ಹಾಗೇನಾದ್ರು ಇದ್ರೆ ಕನ್ನಡ ಸ್ಕೂಲ್ಸ್ ನೆಲ್ಲ ಮುಚ್ಚೋಕ್ ಹೇಳಿ.
ಸದನದಲ್ಲಿ ನಮ್ಮ ಮಾಲೂರು ತಾಲೂಕು MLA ನಂಜೇಗೌಡರು ಇದುವರೆಗೂ ಧ್ವನಿ ಎತ್ತಿಲ್ಲ ಸರ್. ನಾನು ಪ್ರತಿ ಸತಿ ಬಂದಾಗೂ ವಿಷಯ ಎಲ್ಲ ಗೊತ್ತಿರೋದ, ಭಾಷಾಂತರ ಆಗಿರೋದು, OMR ಸಮಸ್ಯೆ ಆಗಿರೋದು ಎಲ್ಲ ಅವರೇ ಕ್ರಿಯೇಟ್ ಮಾಡಿರೋದು. ಇದು ನಮ್ಮ ಕಡೆಯಿಂದ ಆಗಿರೋ ತಪ್ಪಲ್ಲ, ಅವ್ರ ಕಡೆಯಿಂದ ಆಗಿರೋ ದೊಡ್ಡ ತಪ್ಪಿದು. ಅದನ್ನು ಇಷ್ಟೆಲ್ಲ ಹೋರಾಟ ಆದ್ರೂ ಮನಗಂಡಿಲ್ಲ, ಸರ್ಕಾರನೂ ಮನಗಂಡಿಲ್ಲ, ಮತ್ತು KPSCನೂ ಮನಗಂಡಿಲ್ಲ, ಅವರು ತಿದ್ಕೊಂಡಿಲ್ಲ, ಸರ್ಕಾರನೂ ಇನ್ನೂ ತಿದ್ಕೊಂಡಿರೋ ನಮಗೆ ನ್ಯಾಯ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ನಾನು ಹೋರಾಟಕ್ಕೆ ಬಂದಾಗೆಲ್ಲನೂ ನಾನು ಹೋರಾಟ ಮುಗಿಸ್ಕೊಂಡು ಹೋದಾಗ ನಮ್ಮ ತಂದೆಯವ್ರು ಕೇಳ್ತಾಯಿದ್ರು, ಏನಾಯ್ತಮ್ಮ ಹೋರಾಟ, ನಿಂಗೆ ನ್ಯಾಯ ಸಿಕ್ತಾ ಅಂತ ಕೇಳ್ತಾಯಿದ್ರು. ಇಲ್ಲಪ್ಪ ಸಿಕ್ಕಿಲ್ಲ ಅಂತ ನಾನು ನೊಂದ್ಕೊಳ್ತಾ ಇದ್ದೆ. ಅದಕ್ಕೆ ನಮ್ಮ ತಂದೆಯವರೇ ಇವತ್ತು ಬಂದಿದ್ದಾರೆ ಹೋರಾಟಕ್ಕೆ, ನನ್ನ ಜೊತೆಗೆ ನಾನೇ ಬರ್ತೀನಿ ನಡಿ ಅಂತೇಳಿ ನಮ್ಮ ತಂದೆಯವರು ಬಂದಿದ್ದಾರೆ. ನಾನು ಏನು ಹೇಳೋದು ಇಷ್ಟಪಡ್ತೀನಿ, ನಾವು ರೈತರ ಮಕ್ಕಳು, ರೈತರ ಮಕ್ಕಳಿಗೆ ತುಂಬ ಅನ್ಯಾಯ ಆಗಿದೆ. ನಮ್ಮ ತಂದೆಯವರು ತುಂಬ ನೋವು ಪಡ್ತಾರೆ. ನಾವು ಅವ್ರಿಗೆ ಭರವಸೆ ಕೊಟ್ಟಿರ್ತೀರಿ, ನಮ್ಮ ಕುಟುಂಬಕ್ಕೆ ಭರವಸೆ ಕೊಟ್ಟಿರ್ತೀನಿ. ನಾವೊಂದು ಓದಿ ಚೆನ್ನಾಗಿ ಓದ್ಕೊಂಡು ಹೋದರೆ ಅಲ್ಲಿ OMR ಸಮಸ್ಯೆ ಆಗುತ್ತೆ, ಮತ್ತು ಭಾಷಾಂತರದಲ್ಲೇ ತುಂಬ ಲೋಪದೋಷಗಳಾಗಿದೆ. ಈಗ ನಾವು ಮನಗೊಂಡು ಸರ್ಕಾರ ಇದನ್ನು ಎಚ್ಚೆತ್ಕೋಬೇಕು. ಸರ್ಕಾರ ಇಷ್ಟು ಹೋರಾಟ ನಾರಾಯಣ್ ಗೌಡ್ರು ಸರ್ ಕಡೆಯಿಂದನೂ ಹೋರಾಟ ಆಗ್ತಾ ಇಷ್ಟು ಮಾಡ್ತಿದ್ದಾರೆ, ಇವರು ಎಚ್ಚೆತ್ಕೊಳ್ತಾ ಇಲ್ಲ. ನಮ್ಗೆ ಏನು ಅನಿಸ್ತಿದೆ ಅಂತಂದರೆ, ನನಗೆ ಪರ್ಟಿಕ್ಯುಲರಾಗಿ ಏನು ಅನಿಸ್ತಿದೆ ಅಂದರೆ, ನಾವು ಸಚಿವರಿಗೆ ಮನವಿ ಮಾಡಿದ್ದೀರಿ. ಈಗ ನಮ್ಮ ಮಾಲೂರು ತಾಲೂಕು ಅವರು ಶಾಸಕರಿಗೆ ಹೋಗಿ ನಾನೇ ಖುದ್ದಾಗಿ ಲೆಟ್ರ್ ಕೊಟ್ಟಿದ್ದೀನಿ ಸರ್. ನಾನು 1.5 ತಿಂಗಳಾಗಿದೆ ಲೆಟ್ರ್ ಕೊಟ್ಟು. ನಾನು ಏನು ಹೇಳ್ತಾರೆ ಅಂತಂದರೆ, ಫೋನ್ ಮಾಡಿದ್ರೆ, ಸರ್ ನಾನು ಕೇಳಿರೋದಿಷ್ಟು, ನಮಗೆ ಅನ್ಯಾಯ ಆಗಿದೆ, ನಮ್ಗೆ ಆಗಿದ್ದ ಸಮಸ್ಯೆನ ನಾನು ಹೇಳ್ಕೊಂಡಿದ್ದೀನಿ, ನಮ್ಗೆ ಅನ್ಯಾಯ ಆಗಿದೆ, ಆಗಿರೋ ಅನ್ಯಾಯನ ಹೇಳ್ಕೊಂಡು ನಮಗೆ ಮುಖ್ಯಮಂತ್ರಿಗಳಿಗೆ ಅವಕಾಶ ಮಾಡಿಕೊಡಿ ಭೇಟಿ ಮಾಡೋದಕ್ಕೆ ಅಂತ ಕೇಳಿದೆ. ಅದೆಲ್ಲ ಆಗಲ್ಲಮ್ಮ, ನನ್ನಿಂದ ಆಗೋದಿಲ್ಲ, ಸಚಿವರಿಂದ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೋಗ್ಲಿ, ನಾವು ಕೊಟ್ಟಿರೋ ಮನವಿ ಆದರೂ ತಿಳಿಸಿ ಅಂತ ಹೇಳಿದ್ರೆ, ಆಯಿತು ತಿಳಿಸ್ತೀನಿ ಅಂತ ಹೇಳಿದ್ರು. ನಾವು ಸದನದಲ್ಲಿ ಈಗ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, KPSC ಹಗರಣದ ಇದು KPSCದು ಎಕ್ಸಾಮದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆ ಚರ್ಚೆ ಆದ್ರೂ ಸದನದಲ್ಲಿ ನಮ್ಮ ಮಾಲೂರು ತಾಲೂಕು MLA ನಂಜೇಗೌಡರು ಇದುವರೆಗೂ ಧ್ವನಿ ಎತ್ತಿಲ್ಲ ಸರ್. ಯಾಕೆ ಎತ್ತಿಲ್ಲ? ನಾವು ಗ್ರಾಮೀಣ ಮಕ್ಕಳು, ರೈತರ ಮಕ್ಕಳು ನಾವು, ನಮ್ಗೆ ಅನ್ಯಾಯ ಆಗಿರೋದನ್ನ ಯಾಕೆ ಕೇಳ್ತಾ ಇಲ್ಲ? ಕನ್ನಡಕ್ಕಿದೇನಾ ಅವರು ಮಹತ್ವ ಕೊಡೋದು? ಕನ್ನಡ ರಾಜ್ಯೋತ್ಸವ ಎಲ್ಲ ಆಚರಣೆ ಮಾಡ್ತಾರೆ, ಕನ್ನಡಕ್ಕೆ ಮಹತ್ವ ಕೊಡೋದು ಇದೇನಾ ಒಂದು? ನನಗೇನು ಅನಿಸ್ತಿದೆ ಅಂತಂದರೆ, ಈ ಸರ್ಕಾರದ ವ್ಯವಸ್ಥೆ ತುಂಬ ಹದಗೆಟ್ಟಿದೆ, ರಾಜಕೀಯದಿಂದನೇ ಇದೆಲ್ಲ ಹಾಕ್ತಾ ಇರೋದು. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ಪ್ರಕಾರ ಅವ್ರೇನಾದರೂ ಇದರಲ್ಲಿ ಶಾಮೀಲಾಗಿದ್ದಾರಾ? KPSC ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರಾ? ಹಂಗೇನಾನ ಇದ್ರೆ ಸ್ವಾಮಿ ರಾಜೀನಾಮೆ ಕೊಡ್ರಿ ಇವತ್ತೇ, ಬೇಡ ನಮಗೆ ಇಂಥ ಸರ್ಕಾರದಲ್ಲಿ ಆಡಳಿತ ನಡೆಸೋದು ಬೇಡ. ಆ ಒಂದು ಸೀಟಿಗೆ ತುಂಬ ಸ್ಥಾನಮಾನ ಗೌರವ ಅನ್ನೋದಿದೆ, ಅದು ಉಳಿಬೇಕು.
ಅದು ಒಂದು ಸರ್. ಮತ್ತು ಈ KPSC ಅಧಿಕಾರಿಗಳಿಗೆ ನಾನು ಹೇಳೋದು, ನಾವು ಇತ್ತೀಚೆಗಷ್ಟೇ ಮಾರ್ಚ್ 8ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅನ್ನೋದು ಆಗಿದೆ ಸರ್. ನಾವೆಲ್ಲ ಮಹಿಳೆಯರು ಎಚ್ಚೆತ್ಕೊಂಡು ನಾವು ನಿಮಗೆ ಒಂದು ಏನು ಎಚ್ಚರಿಕೆ ಗಂಟೆ ಕೊಡ್ತಾ ಇರಿ. ನಾವಿವತ್ತು ವಿದ್ಯಾರ್ಥಿಗಳು ಓದಿ ಶಾಂತಿಯುತವಾಗಿ ಹೋರಾಟಕ್ಕೂ ಬರ್ತೀರಿ, ಎಲ್ಲ ಮಾಡ್ತೀರಿ. ನಾವೇ ನಮ್ಮ ಸಮಸ್ಯೆ, ಇವ್ರು ಮಾಡಿರೋ ಸಮಸ್ಯೆನ ನಾವೇ ಬಗೆಹರಿಸ್ಕೋಬೇಕಾಗಿದೆ. ಹಾಗಾಗಿ ವೀರ ವನಿತೆಯರು ಆಗಬೇಕಾಗ್ಬಿಟ್ಟಿದೆ ನಮಗೆ. ಹೋರಾಟ ಮಾಡಬೇಕು. ಕಿತ್ತೂರು ರಾಣಿ ಚೆನ್ನಮ್ಮನೋ ಒನಕೆ ಓಬವ್ವನೋ ಒನಕೆ ಎತ್ಕೊಂಬಂದು ನಾವು ಜಡಾಯಿಸ್ಬೇಕಾ, ಅಲ್ಲಿಗೆ ನುಗ್ಗಬೇಕಾ? ಇಲ್ಲ ಕ್ರಾಂತಿಕಾರಿಯಾಗಿ ಕ್ರಾಂತಿಕಾರಿ ಮಹಿಳೆ ಕಲ್ಪನಾ ದತ್ತ ಥರ ಬಾಂಬ್ ತಯಾರು ಮಾಡ್ಕೊಂಬಂದು ಅವ್ರ ಮೇಲೆ ಎಸಿಬೇಕಾ? ಇದೆಲ್ಲ ಬೇಡ. ನಮಗೆ ನ್ಯಾಯ ಸಿಗಬೇಕು ಸರ್. ನಮಗೆ ಅನ್ಯಾಯ ಆಗಿದೆ. KPSCಯಲ್ಲಿ ಬದಲಾವಣೆ ಆಗಬೇಕು, ಸುಧಾರಣೆ ತರಬೇಕು. ತದನಂತರ ನಮಗೆ ಈ ಅಧಿಸೂಚನೆ ಏನು ಹೊರಡಿಸಿದ್ದಾರೋ ಅದನ್ನು ವಾಪಸ್ ತಗೊಂಡು ನಮಗೆ ಮರು ಅಧಿಸೂಚನೆ ಆಗಬೇಕು ಅಂತ ನಾನು ಕೇಳ್ಕೊತೀನಿ.
ನಾನು 2017ನೇ ಬ್ಯಾಚ್ನ ವಿದ್ಯಾರ್ಥಿ. ಅಂದ್ರೆ 2017ನೇ ಬ್ಯಾಚ್ನವ್ರಿಗೆ ಏನೀಗ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಸೊ ಆ ಒಂದು ಬೇಸ್ ಮೇಲೆ ನಾನು KPSC ನಲ್ಲಿ ಮೊನ್ನೆ ಎಕ್ಸಾಮ್ ಅಟೆಂಡ್ ಮಾಡಿದ್ದು. ಸೊ ನನಗೆ ಇದು ಮಾಡು ಅಥವಾ ಮಡಿ ಅನ್ನೋ ಒಂದು ಸನ್ನಿವೇಶ. ಯಾಕಂದ್ರೆ ಮತ್ತೆ ನನಗೆ ಈ ಎಕ್ಸಾಮ್ ಬರೆಯುವಂತ ಅವಕಾಶ ಇನ್ನು ಸಿಗೋದಿಲ್ಲ, ಏಜ್ ಬಾರ್ ಆಗಿರೋದ್ರಿಂದ. ಸೊ ಈ ಅವಕಾಶ ನನಗೆ ಸಿಗೋದಿಲ್ಲ. ಸೊ ರಾತ್ರಿ ಹಗಲು ಅಂದೆ ನಾನು ಬಹಳ ಕಷ್ಟಪಟ್ಟು ಓದಿದ್ದೆ ಇದಕ್ಕೋಸ್ಕರವಾಗಿ. ಸೊ ಎಕ್ಸಾಮ್ ಹಾಲಲ್ಲಿ ನಾವು ಯಾವಾಗ ಎಂಟ್ರಿ ಆದೆ ಅಂದ್ರೆ ಬಹಳ ಒಂದು ಹೋಪ್ಸ್ ಇಟ್ಕೊಂಡು, ಅಂದ್ರೆ ನನ್ನ ಮೇಲೆ ನನಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅಂದ್ರೆ, ನಾನು ಹೇಗೆ ಓದಿದ್ದೆ ಅಂತಂದ್ರೆ ಪಕ್ಕಾ 100% ಪ್ರಿಲಿಮ್ಸ್ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿದ್ದು. ಬಹಳ ಆಶಾಭಾವನೆಯಿಂದ ಒಳಗಡೆ ಹೋಗಿ ಪೇಪರ್ ಓಪನ್ ಮಾಡಿದಾಗ, ಸೊ ನಂದೇ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ಹೋಗಿದ್ದೆ. ಅಂದ್ರೆ ಪರ್ ಕ್ವಶನ್ಗೆ 1 ಮಿನಿಟ್ ಅಂತ ಹೇಳ್ಬಿಟ್ಟು ಒಂದು ಕ್ಯಾಲ್ಕುಲೇಷನ್ ಮಾಡ್ಕೊಂಡು, ಸೊ 100 ಕ್ವಶನ್ಗೆ 2 ಅವರ್ಸ್ ಅಲ್ಲಿ ಕಂಪ್ಲೀಟ್ ಆಗ್ಬೇಕಂತ. ಸೊ ಯಾವಾಗ ಮೊದಲನೇ ಕ್ವಶನ್ ನಾನು ನೋಡಿದೆ, ಅದು ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂತೆ ಇತ್ತು. ಸೊ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಸುಮಾರು 10 ನಿಮಿಷ ಕಾಲಾವಕಾಶ ಬೇಕಾಯ್ತು ನನಗೆ ಒಂದೇ ಒಂದು ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ. ಸೊ ಆ 10 ನಿಮಿಷದಿಂದ ಸುಮಾರು 10 ಕ್ವಶನ್ಸ್ ನನಗೆ ಅಟೆಂಡ್ ಮಾಡುವಂತ ಟೈಮ್ ವೇಸ್ಟ್ ಆಯ್ತು. ಇದು ಬರೀ ಒಂದು ಕ್ವಶನ್ ಆಯ್ತು. ಸೊ ನೆಕ್ಸ್ಟ್ ಕ್ವಶನ್ ನೋಡಿದೆ, ನೆಕ್ಸ್ಟ್ ಕ್ವಶನ್ ನೋಡಿದೆ, ನೆಕ್ಸ್ಟ್ ಕ್ವಶನ್ ನೋಡಿದೆ, ಸುಮಾರು 10-15 ಕ್ವಶನ್ಸ್ ಕಂಟಿನ್ಯೂಸ್ ಆಗಿ ಏನು ಅರ್ಥ ಆಗ್ತಾ ಇಲ್ಲ. ಕಂಪ್ಲೀಟ್ ಆಗಿ ಅಪೋಸಿಟ್ ಆಗಿದೆ. ಇಂಗ್ಲಿಷ್ ಅಲ್ಲಿ ಏನಿದೆ, ಕನ್ನಡದಲ್ಲಿ ಏನಿದೆ, ತದ್ವಿರುದ್ಧವಾದ ಅರ್ಥವನ್ನು ಕೊಡುವಂತಹ ಪದಗಳನ್ನ ಯೂಸ್ ಮಾಡಿದ್ದಾರೆ. ಆ ಪದಗಳು ಇವಾಗ ನಾನು ಇಂಗ್ಲಿಷ್ ನಲ್ಲಿ ನೋಡಿ ಆನ್ಸರ್ ಮಾಡ್ಬೇಕಾ, ಕನ್ನಡದಲ್ಲಿ ನೋಡಿ ಆನ್ಸರ್ ಮಾಡ್ಬೇಕಾ? ಮತ್ತೆ ಹಾಲ್ ಟಿಕೆಟ್ ಅಲ್ಲಿ ಒಂದು ಅವರು ಒಂದು ಸೆಂಟೆನ್ಸ್ ಅನ್ನ ಹಾಕಿದ್ದಾರೆ. ಏನಪ್ಪಾ ಅಂತಂದ್ರೆ, ಕನ್ನಡ ಅರ್ಥ ಆಗ್ಲೇ ಇಲ್ಲ ಅಂತಂದ್ರೆ ಇಂಗ್ಲಿಷ್ ನಲ್ಲಿ ನೋಡ್ಕೊಂಡು ಬರೀರಿ ಅಂತ. ಸೊ ನನ್ನ ಪ್ರಶ್ನೆ ಏನಂದ್ರೆ, ನಾನು ಯಾಕೆ ಇಂಗ್ಲಿಷ್ ಕ್ವಶನ್ ನ ಓದ್ಬೇಕು? ಯಾಕೆ ಓದಿ ಇಂಗ್ಲಿಷ್ ನಲ್ಲಿ ಇರ್ತಕ್ಕಂಥ ಕ್ವಶನ್ ಅನ್ನ ಯಾಕೆ ಓದಿ ನಾನು ಆನ್ಸರ್ ಮಾಡ್ಬೇಕು? ಯಾಕಂದ್ರೆ ನಾನು ಫ್ರಮ್ the beginning ನಾನು ಓದಿರ್ತಕ್ಕಂಥದ್ದು ಕನ್ನಡ ಮೀಡಿಯಮ್. ನನಗೆ ಅವ್ರಿಗೆ ಯಾವ ರೈಟ್ಸ್ ಇದೆ ನನಗೆ ಇಂಗ್ಲಿಷ್ ನಲ್ಲಿ ಓದಿ ನೀನು ಆನ್ಸರ್ ಮಾಡುವಂತ ರೈಟ್ಸ್ ಅವ್ರಿಗಿಲ್ಲ, ಅವ್ರಿಗೆ ಹೇಳೋ ರೈಟ್ಸ್ ಇಲ್ಲ. ಹಾಗೇನಾದ್ರು ಇದ್ರೆ ಕನ್ನಡ ಸ್ಕೂಲ್ಸ್ನೆಲ್ಲ ಮುಚ್ಚಕ್ ಹೇಳಿ, ಖಂಡಿತ ಓದ್ತೇವೆ. ಈಗ ಫಾರ್ ಎಕ್ಸಾಂಪಲ್ ನಾವು ತಮಿಳ್ನಾಡು ಎಕ್ಸಾಂಪಲ್ ತೆಗೆದುಕೊಂಡ್ರೆ, ನೀವು ಎಲ್ಲಿ ಹೋಗಿ ನೋಡಿ ಎಲ್ಲ ತಮಿಳ್ನಾಡಲ್ಲಿ ಬೋರ್ಡ್ ಎಲ್ಲಾನು ತಮಿಳ್ ಲ್ಯಾಂಗ್ವೇಜ್ ಅಲ್ಲಿ ಇದೆ. ಬಟ್ ನಮ್ ಇಲ್ಲಿ ಕರ್ನಾಟಕದಲ್ಲಿ ಆಪ್ಷನ್ ಅಂತೆ, ಅಂದ್ರೆ ಕನ್ನಡ ಅರ್ಥ ಆಗ್ಲಿಲ್ಲ ಅಂದ್ರೆ ಇಂಗ್ಲಿಷ್ ನಲ್ಲಿ ಫೈನಲ್ ಮಾಡ್ಕೋಬೇಕಂತೆ. ಸೊ ಇದು ಇಂಗ್ಲೆಂಡ್ ಅಲ್ಲ, ಇದು ಕರ್ನಾಟಕ. ಸೊ ನಾನು ಇಂಗ್ಲಿಷ್ ಬಂದ್ರೂ ಸಹ ನಾನು ನೋಡೋದೇ ಇಲ್ಲ, ಬೇಕಾಗಿಲ್ಲ ನನಗೆ. ಯಾಕಂದ್ರೆ ನಾನು ನೋಡ್ಬೇಕಾಗಿರ್ತಕ್ಕಂಥದ್ದು ಕನ್ನಡ. ಸೊ ನಾನು ಓದಿರ್ತಕ್ಕಂಥದ್ದು ಕನ್ನಡ ಮೀಡಿಯಮು. ಎಲ್ಲ ಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಅಥವಾ ಎಲ್ಲರೂ ಸಹ ಏನ್ ಹೇಳ್ತಾರೆ ಅಂದ್ರೆ, ಭಾಷಣಗಳನ್ನ ಮಾಡ್ಬೇಕಾದ್ರೆ ಅಥವಾ ಏನದು ಕನ್ನಡ ರಾಜ್ಯೋತ್ಸವ ದಿನ ಎಲ್ಲ ಏನ್ ಭಾಷಣಗಳು ಮಾಡ್ತಾರೆ, ಅವುಗಳನ್ನ ನೋಡಿ ನಾವು ಇನ್ಸ್ಪೈರ್ ಆಗ್ಬಿಡ್ತೀವಿ. ಓ, ಇವ್ರು ನಿಜವಾಗ್ಲೂ ಕನ್ನಡವನ್ನ ಎಲ್ಲೋ ತಗೊಂಡೋಗಿ ಇಡ್ತಾರೆ ಅಂತ ಹೇಳ್ಬಿಟ್ಟು. ಇವತ್ತು ಗೊತ್ತಾಗ್ತಾ ಇದೆ ಅವ್ರು ಕನ್ನಡವನ್ನ ಎಲ್ಲಿ ತಗೊಂಡ್ ಬಂದ್ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಗೊತ್ತಾಗ್ತಾ ಇದೆ. ಈ ತಮಿಳಿಗೂ ಸಹ ಒಂದು ಏನು ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ, ಕನ್ನಡಕ್ಕೂ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ. ಆದ್ರೆ ತಮಿಳ್ನಾಡಿನಲ್ಲಿ ತಮಿಳಿಗೆ ಇರ್ತಕ್ಕಂತಹ ಪ್ರಾಶಸ್ತ್ಯ, ಅಲ್ಲಿ ವಿರೋಧ ಪಕ್ಷ ಆಗಿರ್ಬೋದು, ಆಡಳಿತ ಪಕ್ಷ ಅನ್ನೋ ಭೇದ ಭಾವ ಇಲ್ದಿರ ಒಂದು ಭಾಷೆ ಅಂತ ಬಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂತಾರೆ. ಆದ್ರೆ ಇಲ್ಲಿ ಆ ಒಂದು ಸಿಚುವೇಶನ್ ಇಲ್ಲ. ಇನ್ನೆರಡು ದಿನ ಹೋದ್ರೆ ನಮ್ಮ ಒಂದು ಕನ್ನಡ ಭಾಷೆಯನ್ನ ನಾವು ಈಗ ಯಾವ್ದೋ ಒಂದು ನಿಘಂಟುಗಳಲ್ಲಿ ಅಥವಾ ಹುಡುಕಿ ಮಕ್ಕಳಿಗೆ ಹೇಳ್ಬೇಕಾದಂತಹ ಒಂದು ಪರಿಸ್ಥಿತಿ ಬರ್ಬೋದು. ಸೊ ಕನ್ನಡವನ್ನ ಉಳಿಸಿ ಬೆಳೆಸ್ಬೇಕು ಅಂತಂದ್ರೆ ಈ ತರ ಹೋರಾಟಗಳು ಬಹಳ ನಡಿಬೇಕಾಗತ್ತೆ. ಈ ಎಷ್ಟೇ ಹೋರಾಟಗಳು ನಡೆದ್ರು ಸಹ ನಮ್ಮ ಒಂದು ಬೆಂಬಲ ಅದಕ್ಕೆ ಖಂಡಿತ ಇದ್ದೇ ಇರುತ್ತೆ. ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ನೀವು 2017ನೇ ಬ್ಯಾಚ್ಗೆ ಅವಕಾಶ ಕೊಟ್ಟಾಗ ಬಹುಶಃ ನನ್ನಷ್ಟು ಸಂತೋಷ ಪಟ್ಟವ್ರು ಯಾರು ಇಲ್ಲ ಅಂತ ಹೇಳ್ಬೋದು. ನಿಮ್ಮನ್ನ ಒಂದು ದೇವರ ಸ್ಥಾನದಲ್ಲಿ ನಾವು ಇಟ್ವಿ, ಅಯ್ಯೋ ಮತ್ತೊಂದು ಅವಕಾಶ ಕೊಟ್ಟಿದ್ದಾರೆ, ಹೇಗಾದ್ರೂ ಮಾಡಿ ಇದನ್ನು ಉಪಯೋಗಿಸ್ಕೊಳ್ಬೇಕು ಅಂತ. ಆದ್ರೆ ಈಗ ಆಗ್ತಾ ಇರ್ತಕ್ಕಂತ ಒಂದು ಸಿಚುವೇಶನ್ ನೋಡಿದ್ರೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ದಯವಿಟ್ಟು ಇದಕ್ಕೆ ಆಸ್ಪದ ಕೊಡ್ಬೇಡಿ, ನಮ್ಗೆಲ್ಲರಿಗೂ ಸಹ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ.